ಅಷ್ಟೇ, ಎಲ್ಲಿ ಯಮುನಾ ನದಿ ಹರಿತಾ ಇರ್ತಾಳೆ ಅಲ್ಲಿ ಅಣ್ಣ ತಂಗಿ ಹೋಗಿ ಸ್ನಾನ ಮಾಡಿದ್ರೆ, ಇಲ್ಲ ಅಕ್ಕ ತಮ್ಮ ಈ ತರ ರಿಲೇಷನ್ಸ್ ನಾನು ಹೇಳ್ತಾ ಇರೋದು, ಹೋಗಿ ಸ್ನಾನ ಮಾಡಿದ್ರೆ ಅವರಿಗೆ ಅಕಾಲಿಕ ಮೃತ್ಯು, ಅಕಾಲಿಕ ಮರಣ ಏನಿರುತ್ತೆ, ಅಕಾಲಿಕ ಮೃತ್ಯು ದೂರವಾಗತ್ತೆ. ಅದೊಂದು ಯಮರಾಜ ಕೊಟ್ಟಿರ್ತಕ್ಕಂಥ ವರ. ನಮಸ್ಕಾರ ಸ್ನೇಹಿತರೆ, ಪ್ರಯಾಗರಾಜ್ ನಂತರ ನಾವು ರಾತ್ರಿ ಒಂದು ಜಾಗಕ್ಕೆ ಬಂದ್ವಿ. ಮೊದಲು ನಿಮ್ಮನ್ನೆಲ್ಲ welcome ಮಾಡಿಬಿಡ್ತೀನಿ. ನನ್ನ ಪ್ರಯಾಗರಾಜ್ ನಂತರದ ಎಲ್ಲೆಲ್ಲಿ ಯಾವ್ಯಾವ ಸ್ಥಳಗಳನ್ನು ಕವರ್ ಮಾಡ್ತೀನಿ ತೋರಿಸ್ತಾ ಹೋಗ್ತೀನಿ. ಮೊದಲಿಗೆ ಸುಜಾವ್ ದೇವ್ ಮಂದಿರ ಅಂತ ಹೇಳಿ ಪ್ರಯಾಗರಾಜಿಂದ ಕೇವಲ ತುಂಬ ಹತ್ತಿರದಲ್ಲಿದೆ, ಒಂದು ನನ್ನ ಪ್ರಕಾರ ಒಂದು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲೇ ಇದೆ. ಅದ್ರ ಬಗ್ಗೆ ಎಲ್ಲ ತಿಳಿಸೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ, ನನ್ನ ಈ ಜರ್ನಿ ವ್ಲಾಗ್ಗೆ ಮಧ್ಯಪ್ರದೇಶದಲ್ಲಿ ಏನೇನೆಲ್ಲ ಕವರ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ತೋರಿಸೋದಕ್ಕೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಸೊ ನಾವು ಪ್ರಯಾಗರಾಜಲ್ಲಿ ಸ್ನಾನ ಮುಗಿಸಿ ನಿನ್ನೆನೆ ಹೊರಟು ಬಂದ್ವಿ ಬಂದ್ವಿ ಒಂದು ಮೂವತ್ತೈದು ಕಿಲೋಮೀಟರ್ ದೂರದಲ್ಲೇ ಒಂದು ಶಿವನ ದೇವಸ್ಥಾನ. ಆ ಶಿವನ ದೇವಸ್ಥಾನದಲ್ಲಿ ರಾತ್ರಿ ಹಾಲ್ಟಿದ್ದು. ಅಲ್ಲಿಂದ ಮತ್ತೆ ನಮ್ಮ ಪ್ರಯಾಣವನ್ನು ಚಿತ್ರಕೂಟ್ಗೆ ಹೋಗ್ಬೇಕಿತ್ತು. ನಾವು ಚಿತ್ರಕೂಟ ಅಂತ ಹೇಳಿದ್ರೆ ಶ್ರೀರಾಮಚಂದ್ರ ಪ್ರಭು, ಶ್ರೀರಾಮಚಂದ್ರ ಬಂದಂಥ ಜಾಗ, ಇದ್ದಂಥ ಜಾಗ. ಆ ಜಾಗಕ್ಕೆ ಹೋಗಿ ಮುಂಚೆ ಇಲ್ಲೊಂದು ಸುಜಾವ್ ದೇವ್ ಮಂದಿರ ಅಂತ ಹೇಳಿ ಒಂದಿದೆ. ಓಂಕಾರ್ ಫಿಲಮ್ ಅಂತ ಹೇಳಿ ಟೂ ತೌಸಂಡ್ ಸಿಕ್ಸಲ್ಲಿ ಅಜಯ್ ದೇವ್ಗನ್ ಒಂದು ಫಿಲಮ್ ಬಂತು, ಸೂಪರ್ ಹಿಟ್ ಫಿಲಮ್ ಅದು. I P S officer, police officer ಏನೋ ಆಗಿರ್ತಾರೆ ಅದರಲ್ಲಿ ಅಜಯ್ ದೇವ್ಗನ್. ಒಳ್ಳೆ ಸೂಪರ್ ಹಿಟ್ ಮೂವಿ, ಸಖತ್ತಾಗಿದೆ. ಇಲ್ಲಿ ಲೋಕಲ್ ಯಾವ ರೀತಿ ಇರುತ್ತೆ ಅಂದರೆ ಅದು ಬಿಹಾರದ ಸ್ಟೋರಿ, ಅದು ಇಲ್ಲಿ ಶೂಟಿಂಗ್ ಆಗಿದೆ ಅಂತೆ. ಒಂದು ಚಿಕ್ಕದಾದಂಥ ಬೆಟ್ಟದ ಮೇಲೆ ಒಂದು ಮೂವತ್ತು ನಲ್ವತ್ತು ಮೆಟ್ಲು ಇರುವಂಥ ಒಂದು ದೇವಸ್ಥಾನ. ಬಹಳ Location ಸಖತ್ತಾಗಿದೆ. ಆ ದೇವಸ್ಥಾನದ ಬಗ್ಗೆ ಹೇಳೋದು ಸಾಕಷ್ಟಿದೆ. ಬನ್ನಿ ನಮ್ಮ ಈ ಜರ್ನಿನ ಕಂಟಿನ್ಯೂ ಮಾಡೋಣ. ನಾವು ಇದ್ದಿದ್ದ ಜಾಗದಿಂದ ಕೇವಲ ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಸೊ ಹಾಗಾಗಿ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಕನ್ನಡ ಯೂಟ್ಯೂಬ್ ಹಿಸ್ಟ್ರಿನಲ್ಲಿ ಫಸ್ಟ್ ವಿಡಿಯೋ, ಕನ್ನಡ ಯೂಟ್ಯೂಬ್ ಹಿಸ್ಟ್ರಿನಲ್ಲಿ ಮೊದಲನೇ ವಿಡಿಯೋ ಸುಜಾವ್ ದೇವ್ ಬಗ್ಗೆ ಮಾಡಿರುವಂಥದ್ದು ಈಶ್ವರ. ಸೊ ನಾನು ಒಬ್ಬನೇ ಮಾಡ್ತಾ ಇರೋದು ಅಂದ್ಕೊಂಡಿದ್ದೀನಿ. Ninety nine point nine percent ಅಲ್ಲ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್. ಬನ್ನಿ ಸುಜಾವ್ ದೇವ್ ಮಂದಿರ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ನಾವು ಆ್ಯಕ್ಚುಲಿ ನೈಟ್ ಇದ್ದಂಥ ಒಂದು ಶಿವನ್ ದೇವಸ್ಥಾನ. ಪ್ರಯಾಗ್ರಾಜ್ ಕಿತ್ನಾ ದೂರ ಯೇ? ಹಾಂ, ಪೈಂತೀಸ್ ಒಂದು ಮೂವತ್ತೈದು ಕಿಲೋಮೀಟ್ರ್ ದೂರದಲ್ಲಿದೆ. ಮೈನ್ ರೋಡ್ಗೆ ಇದೆ. ಸೊ ಮೈನ್ ರೋಡ್ಗಿರೋದ್ರಿಂದ ಎಲ್ಲ ಥರ ವ್ಯವಸ್ಥೆ ಇದೆ. ಎಲ್ಲ ಥರ ಅಂದರೆ ಟಾಯ್ಲೆಟ್ ಒಂದಿಲ್ಲ, ಅದು ಬಿಟ್ಟರೆ ಮಲಗೋದಕ್ಕೆ, ನೀರಿಗೆ ಪ್ರತಿಯೊಂದು ವ್ಯವಸ್ಥೆನೂ ಇದೆ. ನೋಡಿ, ಮೈನ್ ರೋಡಲ್ಲಿ ಬಸ್ಸಲ್ಲಿ ಹೋಗ್ತಾ ಇದೆ. ನೋಡಿ, ಇದು ಮೈನ್ ರೋಡ್. ಇದು ನಾನು ಆಗಲೇ ತೋರಿಸಿ ದೇವಸ್ಥಾನದ ಹಿಂಭಾಗದ್ದು, ಇದು ದೇವಸ್ಥಾನದ ಮುಂಭಾಗ. ಶಿವ ಪಾರ್ವತಿ.
ಗಣೇಶ ಇಲ್ಲಿದೆ, ಶಿವಲಿಂಗ. ಇವನು ಯಾವಾಗ ಗೊತ್ತ ತಂದಿರೋದು ಇದನ್ನ?
ಹ್ಮ್.
ಇದನ್ನೇ ಸರ್, ಇದನ್ನ ಇದನ್ನೇ ಡಬಲ್ ಇಂಜಿನ್ ಅನ್ನೋದು. ಅಂದ್ರೆ ಈ ಎರಡು ತಲೆ, ಈ ತಲೆ ಬಾಲ ನೋಡಿ ಎರಡು ಒಂದೇ ತರ ಇದೆ.
ಅಯ್ಯಯ್ಯೋ, ಅದೇನು ಹಂಗ್ ಹಿಡ್ಕೊಂಡ್ರಿ? ಮಾರಕ್ ತಂದಿರೋದಾ?
ಮಾರಕಲ ನಾವಾಡ್ಗ ಇದೆ ನೋಡಿ. ಪ್ರಾಚೀನ್ ಶ್ರೀ ಸುಜಾವದೇವ್ ಮಂದಿರ್ ಜೂನಾ ಅಖಾಡ, ಜೂನಾ ಅಖಾಡ ಅಂತ ಹೇಳಿ. ಬನ್ನಿ, ಮಹಾದೇವ್ ಮಂದಿರ್, ಸುಜಾವದೇವ್ ಮಂದಿರ್. ಕನ್ನಡ ಯೂಟ್ಯೂಬ್ ಹಿಸ್ಟ್ರಿನಲ್ಲಿ ಒಂದು ಮೊದಲನೇ ವಿಡಿಯೋ ನಿಮಗಳಿಗೋಸ್ಕರ. ನಾನು ಯಾರೇ ಪ್ರಯಾಗರಾಜಕ್ಕೆ ಬಂದರು ನೋಡಿವ್ರಂತೆ. ಪ್ರಯಾಗರಾಜಕ್ಕೆ ಬರಲಿಲ್ಲ ಅಂದ್ರೂ ಮನೇಲಿ ಕೂತ್ಕೊಂಡೆ ನೀವು ಸುಜಾವದೇವ್ ದರ್ಶನ ಮಾಡ್ಬೋದು. ಸುಜಾವದೇವ್ ದೇವಸ್ಥಾನ ನೋಡ್ದಂಗೆ ಆಗುವಷ್ಟು ಎಕ್ಸ್ಪೀರಿಯನ್ಸನ್ನ ಕೊಡ್ತೀನಿ ಬನ್ನಿ ವಿಡಿಯೋದಲ್ಲಿ. ಇಲ್ಲಿದೆ ಸುಜಾವದೇವ್ ಮಂದಿರ, ಏನೋ ಬ್ರಿಡ್ಜ್ ಮಾಡ್ತಾ ಇದ್ದಾರೆ ಯಮುನಾ ನದಿಗೆ. ಪೂಲ್ ಬನ್ ರಹಾ high,
पुल नहीं नहीं, पानी
नहीं नहीं, पुल नहीं है,
ಫಿರ್ ಕ್ಯಾ ಯೇ?
टंकी बन रहा है, पानी टंकी है।
ये पाइपलाइन जाएगा।
अच्छा अच्छा, पाइपलाइन जा रहा है।
हाँ, पानी टंकी है, पानी यहाँ से जाएगा फिल्टर सब सब।
हाँ हाँ हाँ, पानी पानी यमुना ही है ना?
हाँ, जमुना जी।
हाँ, यमुना जी।
ಜಮುನಾ. ಇಲ್ಲೂ ಏನೋ ಇದೆ ಸರ್, ಶಿವ ಇದೆ ಮೇಲ್ಗಡೆ, ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಸುಜಾವದೇವ್ ಮಂದಿರ್. ಎರಡು ಕಡೆ ಮೆಟ್ಲಿದೆ, ಇದೊಂದು ಹೈಟ್ ಇದು, ಹೆಂಗಿಲ್ಲ ಅದು ಬಳಸ್ಕೊಂಡು ಹೋಗ್ಬೋದು ಅದರಲ್ಲಿ. ಭಗವಂತ ನೋಡಿ, ಭಗವಂತ ಕರ್ಸ್ಕೋಬೇಕು ಅಂದ್ರೆ ಎಲ್ಲೆಲ್ಲಿ ಕರ್ಸ್ಕೊಂತಾನೆ. ಜೈ ಮಾತಾದಿ. ನೋಡಿ, ನರ್ಮದಾ ನದಿ ಇಲ್ಲಿಂದ ಹರಿದು ಪ್ರಯಾಗರಾಜ್ ಹೋಗಿ, ಅಲ್ಲ ಯಮುನಾ, ಸಾರಿ ಯಮುನಾ ನದಿ ಇಲ್ಲಿಂದ ಹರಿದು ಪ್ರಯಾಗರಾಜ್ ಹೋಗಿ ಸಂಗಮ ಆಗುವಂಥದ್ದಲ್ಲಿ. ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಬಂದಿದ್ದೀನಿ ಸುಜಾವನ್ ದೇವ್ ಮಂದಿರ್ ಅಂತ. ಸುಜಾವನ್ ದೇವ್ ದೇವಸ್ಥಾನ, ಈಶ್ವರ ಇರ್ತಕ್ಕಂಥದ್ದು, ಪ್ರಭು ಶ್ರೀರಾಮಚಂದ್ರ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಒಂದು ದೇವಸ್ಥಾನ. ಪ್ರಯಾಗರಾಜಿಂದ ಇಲ್ಲಿಗೆ ಬಂದು, ಅಂದ್ರೆ ಶ್ರೀರಾಮಚಂದ್ರ ಎಲ್ಲೆಲ್ಲಿ ಇದ್ದಂಥ ಜಾಗಗಳಲ್ಲೆಲ್ಲ ಅಲ್ಲಿ ಶಿವನ ಆರಾಧನೆಯನ್ನ ಮಾಡ್ತಾ ಇದ್. ನಾವು ಉದ್ದಕ್ಕೂ ನೋಡ್ತೀವಿ, ಶ್ರೀರಾಮಚಂದ್ರ ಅಯೋಧ್ಯೆಯಿಂದ ಹೋಗಿ ಸೀತಾಮಾತೆನ ಕರ್ಕೊಂಬರೋರ್ಗು ಎಲ್ಲೆಲ್ಲಿ ಶಿವನ ಪ್ರತಿಷ್ಠಾಪನೆ ಆಗಿದೆ. ಅದರಲ್ಲಿ ಇದು ಒಂದು ಸುಜಾವನ್ ದೇವ್ ಅಂತ ಹೇಳಿ. ಇಲ್ಲಿ ಸುಜಾವನ್ ದೇವ್ ಮಂದಿರ್ನ ಏನಕ್ಕೆ ಹೈಲೈಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲೊಂದು ಪ್ರತೀತಿ ಇದೆ. ಏನದು ಪ್ರತೀತಿ? ಯಮುನಾ ನದಿ ತಟದಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ. ಯಮುನಾ ನದಿ ಇಲ್ಲಿದೆ, ಒಂದು ಚಿಕ್ಕದಾದಂಥ ಬೆಟ್ಟದ ಮೇಲೆ ಇರುವಂಥದ್ದು. ಇಲ್ಲಿ ಒಂದು ಕಥೆಯನ್ನ ಹೇಳ್ತಾರೆ. ಏನು ಅಂತ ಹೇಳಿದ್ರೆ, ಯಮುನಾ ದೇವಿ ಮತ್ತೆ ಯಮರಾಜ ಇಬ್ರು ಅಣ್ಣ ತಮ್ಮ ಅಣ್ಣ ತಂಗಿ ಅಂತ ಹೇಳಿ. ಏನ್
कार्तिक के महीने में यहाँ।
ಏನಕ್ಕಿದು ಅಂತ ಹೇಳಿದ್ರೆ, ಇಬ್ರು ಸೂರ್ಯನ ವರಪುತ್ರದಿಂದ ಹುಟ್ಟಿರ್ತಕ್ಕಂಥವ್ರು, ಅದಕ್ಕೋಸ್ಕರ ಅಣ್ಣ ತಂಗಿ ಅಂತ ಹೇಳಿ. ಸೊ ಯಮನ್ನ ಬರೇಳ್ತಾಳಂತೆ ತಂಗಿ. ಸೊ ಯಮದೇವ ಬಂದಾಗ ಬಹಳ ಸತ್ಕಾರ ಮಾಡಿದಾಗ ಯಮದೇವ ಪ್ರಸನ್ನ ಆಗಿ ಏನಾದ್ರೂ ಒಂದು ವರ ಕೇಳು ಅಂತ ಹೇಳಿದಾಗ ಅವಾಗ ಕೇಳುವಂಥದ್ದು, ಇಲ್ಲೇ ಅಂತಲ್ಲ, ನೀವು ಯಾವುದೇ ಕ್ಷೇತ್ರಕ್ಕೆ ಹೋದ್ರು ಅಷ್ಟೇ, ಎಲ್ಲಿ ಯಮುನಾ ನದಿ ಹರಿತಾ ಇರ್ತಾಳೆ ಅಲ್ಲಿ ಅಣ್ಣ ತಂಗಿ ಹೋಗಿ ಸ್ನಾನ ಮಾಡಿದ್ರೆ, ಇಲ್ಲ ಅಕ್ಕ ತಮ್ಮ ಈ ತರ ರಿಲೇಷನ್ಸ್ ನಾನು ಹೇಳ್ತಾ ಇರೋದು, ಹೋಗಿ ಸ್ನಾನ ಮಾಡಿದ್ರೆ ಅವರಿಗೆ ಅಕಾಲಿಕ ಮೃತ್ಯು, ಅಕಾಲಿಕ ಮರಣ ಏನಿರುತ್ತೆ, ಅಕಾಲಿಕ ಮೃತ್ಯು ದೂರವಾಗತ್ತೆ. ಅದೊಂದು ಯಮರಾಜ ಕೊಟ್ಟಿರ್ತಕ್ಕಂಥ ವರ ತಾಯಿ ಯಮುನೆಗೆ. ಸೊ ಹಾಗಾಗಿ ಬನ್ನಿ, ಬಂದು ನೀವು ಪ್ರಯಾಗರಾಜಿಗೆ ಬರ್ತಾ ಇರ್ತೀರಾ. ಪ್ರಯಾಗರಾಜಿಗೆ ಬಂದಾಗ ಇಲ್ಲೊಂದು ದರ್ಶನ ಮಾಡ್ಕೊಂಡು ಹೋಗಿ. ಪ್ರಯಾಗರಾಜ್ ಹದಿನೇಳು ಕಿಲೋಮೀಟರ್ ಅಂತ ಎಲ್ಲಿ ಬೋರ್ಡ್ ಕಾಣಿಸುತ್ತೆ ಅಲ್ಲೊಂದು ಊರು ಸಿಗತ್ತೆ. ನಾನು Location ಹಾಕಿರ್ತೀನಿ, ಬನ್ನಿ, ಬಂದು ದೇವರ ದರ್ಶನವನ್ನ ಮಾಡಿ. ಚಿಕ್ಕದಾದಂಥ ಒಂದು ಮೂವತ್ತು ಮೆಟ್ಲು ಯಾರು ಬೇಕಾದ್ರೂ ಹತ್ತಿ ಬರ್ಬೋದು. ಬಹಳ ಹೆಂಗಿದೆ ಅಂತ ಹೇಳಿದ್ರೆ ಈ ಕ್ಷೇತ್ರ ನೋಡೋದಕ್ಕೆ ನೀವು ಈ ಥರದಿಂದ ವ್ಯೂ ನೋಡ್ತಾ ಇದ್ರೆ ಕ್ಯಾಮ್ರಾ ಕಣ್ಣಿಗೆ ಡ್ರೋನ್ ಕಣ್ಣಿಗೆ ಎಷ್ಟು ಕಾಣಿಸ್ತೋ ಗೊತ್ತಿಲ್ಲ, ಬಟ್ ಬಹಳ ಒಂಥರ ನಾನು ಕೂತಿರ್ತಕ್ಕಂಥ ಜಾಗ ಒಂಥರ ಬಹಳ ಒಂಥರ ಈ ಪಾಸಿಟಿವ್ ವೈಬ್ಸ್ ಅಂತಾರೆ, ಪ್ರಶಾಂತತೆ ಅಂತಾರೆ, ಅಷ್ಟಿದೆ. ಅಲ್ಲೊಂದ್ ಸ್ವಲ್ಪ ಏನೋ ಕೆಲಸ ನಡೀತಾ ಇದೆ, ಸೌಂಡ್ ಬಿಟ್ರೆ ಬೇರೆ ಇನ್ನೇನು ಇಲ್ಲ. ಸೊ ಇದೇ ಈ ಕ್ಷೇತ್ರದ ಕತೆ. ಶ್ರೀರಾಮಚಂದ್ರ ತದನಂತರ ಇಲ್ಲಿಂದ ಚಿತ್ರಕೂಟಕ್ಕೆ ಹೋಗುವಂಥದ್ದು. ಚಿತ್ರಕೂಟಕ್ಕೆ ಹೋಗಿ ಅಲ್ಲಿ ಚಿತ್ರಕೂಟದಲ್ಲಿ ಹನ್ನೊಂದು ವರ್ಷ ಇದ್ದಿದ್ದು ಶ್ರೀರಾಮಚಂದ್ರ. ಸೊ ಹನ್ನೊಂದು ವರ್ಷನ ಏನೋ ಹೇಳ್ತಾರೆ. ಅಲ್ಲಿಗೆ ಹೋದಾಗ ನಾನು ಪ್ರತಿಯೊಂದು ಕಥೆಯನ್ನ ಹೇಳ್ತೀನಿ. ಆ ವನವಾಸದ ಕಾಲನೇ ಎಷ್ಟೋ ಇದೆ, ಅದೆಲ್ಲ ನನ್ಗೆ ಕನ್ಫ್ಯೂಸ್ ಇದೆ. ಸೊ ಚಿತ್ರಕೂಟನಲ್ಲಿ ತುಂಬಾ ಇದ್ರು, ಹನ್ನೊಂದು ತಿಂಗಳು ಹನ್ನೊಂದು ವರ್ಷ ನನಗೇನೋ ಕತೆ ಹೇಳಿದ್ರು ಅವರು ಬಾಬಾಜಿ, ನಾನು ಅದನ್ನ ತಿಳಿಸ್ತಾ ಹೋಗ್ತೀನಿ. ಸೊ ಬನ್ನಿ. ಜೈ ಹನುಮಾನ್ ಜಿ. ಹನುಮಾನ್ ಜಿ ಹೇ ಯಹಾಂ ಪೇ? ಅಚ್ಚಾ.
बाबा जी चाबी है का आपके पास? खड़ा हूँ। नहीं, आज ही फिर आतंक करे रहे का कोई फेर बदल नहीं है कि कोई अलग हो या।
देखिए, ये ऐतिहासिक मंदिर है, ये बहुत पुरानी है, आज की नहीं है। ये हजारों साल से भी ज़्यादा हो गया इस मंदिर को।
ಹ್ಮ್ ಹ್ಮ್
ये जो है, जब भगवान जी बन जा रहे थे तो इसी रास्ते से गए थे, क्योंकि वर्णन कहीं नहीं मिला है कि भगवान जी जमुना पार कैसे आए, है ना।
ಹಾಂ ಹಾಂ ಹಾಂ
सिंगबेरपुर तक तो मिला है कि भगवान जी जो है सिंगबेरपुर तक आए और वहीं से केवट को वापस कर दिया, और उसके बाद भरद्वाज आश्रम आए।
ಹಾಂ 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 ಹಾಂ
भरद्वाज आश्रम, वहाँ भरद्वाज ऋषि थे, तो उनसे अपना जो गुरु मंत्र लिया या क्या किया, वो जो पथ मतलब उनको बताया रास्ता पथ, तो उसी रास्ते से हो गए। तो या तो स्वयं की नाव बनाए हों या तो उनको यमुना मैया ने रास्ता दिया, यही दो कारण हो सकते हैं, क्योंकि वर्णन नहीं है कहीं कि यमुना जी किस रोड से गए, किस जगह से पार हुए।
ಹಾಂ ಹಾಂ ಅಚ್ಚಾ.
हाँ, कहीं वर्णन नहीं। हाँ हाँ, कोई को ना कटी है, अब हम आए हैं तो एक को ना कटी है, बड़ो कोई ना कटी है, उड़े उड़े ही। आ जाओ आ जाओ। हाँ,
ऊपर से चढ़ाएं?
ऐसे चढ़ाओ चढ़ाओ, कोई दिक्कत नहीं। हटा लो थोड़ा फूल, चाहे चाहे जैसे। हाँ, हेलो, हाँ साहब, हाँ दीवान जी।
ಸ್ನೇಹಿತರೆ, ಇಲ್ಲೇ ನಮ್ಮ ಗುರುಗಳು ಮಾರುತಿ ಇರ್ತಕ್ಕಂಥ ಒಂದು ಸ್ಥಳ, ದೇವಸ್ಥಾನದ ಪಕ್ಕದಲ್ಲೇ. ಹನುಮಾನಂಜನಾ ಸೋನುಃ ವಾಯುಪುತ್ರೋ ಮಹಾಬಲಃ ರಾಮೇಶ ಫಲ್ಗುಣಃ ಸಖಃ ಪಿಂಗಾಕ್ಷೋಮಿತ ವಿಕ್ರಮಃ ಉದತೀಕ್ರಮಣಶ್ಚೈವ ಸೀತಾಶೋಕ ವಿನಾಶಕಃ ಲಕ್ಷ್ಮಣ ಪ್ರಾ.